ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಲಿವರಲ್ಲಿ ತುಂಬ ವಿಧ ವಿಧವಾಗಿ ಪೆಪ್ಪರ್ ಫ್ರೈ, ಡ್ರೈ ಆ ಥರ ಏನೇನೋ ಮಾಡಿರ್ತೀರ, ಆದರೆ ಉಡಿಗಳು ಮಾಡಿದ್ದೀರಾ? ಹಾಗಾದರೆ ಇದು ಒಂದು ಸತಿ ಟ್ರೈ ಮಾಡಿ ನೋಡಿ. ಲಿವರ್ನ ಮತ್ತು ಗುಂಡ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಅವರೆಕಾಳು ಸೀಸನ್ ಇಲ್ಲ ಅಂತ ಅಂದರೆ ಕಡಲೆಬೇಳೆ ಅಥವಾ ಕಡಲೆಕಾಳನ್ನ ಹಾಕ್ಕೊಬೇಕು. ಎಲ್ಲದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ. ಖಾರದ ಪುಡಿ ನೋಡಿಕೊಂಡು ಹಾಕ್ಕೊಳ್ಬೇಕು. ನಿಮಗೆ ಖಾರ ಇಷ್ಟ ಆಯಿತು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು 2 ವಿಷಲ್ ಕೂಗ್ಸಿದ್ರೆ ಸಾಕು, ಸಖತ್ತಾಗಿ ಬೆಂದಿರುತ್ತೆ ಲಿವರು ಮತ್ತು ಹಾಗೆ ಗುಂಡ್ಕಾಯಿ. ಸೊ ಇವಾಗ ಅದನ್ನು ಕೂಗ್ಸೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಅದು ಕೂಗಿ ಎಲ್ಲ ಆಗಿ ಎಲ್ಲ ಇಳಿದಾದ್ಮೇಲೆ ಮತ್ತೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಬೇರೆದೊಂದು ಪಾತ್ರೆಗೆ ಸುರ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ಕೋಳಿ ಏನಾದರೂ ನಾಟಿ ಕೋಳಿ ನೀವು ಮಾಡೋದಿದ್ರೆ ಅದರದ್ದು ಬ್ಲಡ್ ಏನಾದರೂ ಇಟ್ಕೊಂಡಿದ್ರೆ ಆ ಬ್ಲಡ್ನು ಸಹ ನಾವು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಈ ರೀತಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಈ ಉಡ್ಗಾಳಿಗೆ, ಸಖತ್ತಾಗುತ್ತೆ. ಇದು ಸ್ವಲ್ಪ ಬೆಂದ ಮೇಲೆ, ಬ್ಲಡ್ ಎಲ್ಲ ಬಂದ ಮೇಲೆ ನಾವೀಗ ಇದಕ್ಕೆ ಕಾಯಿ ತುರಿನ ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು ಕಾಯಿ ತುರಿನ. ನಾವು ಈ ಒಂದು ಉಡಿಗಾಳು ನಮ್ಮ ಅರಸೀಕೆರೆ ಸೈಡ್ನಲ್ಲಿ ತುಂಬಾ ಫೇಮಸ್ಸು. ಯಾವುದೇ ಒಂದು ಫಂಕ್ಷನ್ ಆಗಿರಲಿ ಅಥವಾ ಈ ಮನೆಯಲ್ಲಿ ಆದ್ರೂ ಇದನ್ನು ಮಾಡ್ಕೊಂಡು ತಿಂದೇ ತಿಂತೀವಿ, ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಅನ್ನ ಜೊತೆಗೆ ಸೈಡ್ ಡಿಶ್ ಆಗಿ ಇದನ್ನು ತಿನ್ಕೊಳ್ಬೋದು, ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಬೋದು, 5 ನಿಮಿಷಕ್ಕೆ ಮಾಡ್ಬೋದು. ಜಸ್ಟ್ ನಮ್ಮ ಹತ್ರ ಲಿವರು ಗುಂಡ್ಕಾಯಿ ಇರಬೇಕು ಮತ್ತು ತೆಂಗಿನಕಾಯಿ ಚೆನ್ನಾಗಿರಬೇಕು, ಹಾಗಾಗಿ ಸಖತ್ತಾಗಿ ಬಂದ್ಬಿಡುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you for watching.